ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ ನೋಡ್ರಿಪ್ಪ. ನಾನು ಆರಾಮದೀನಿ ಫ್ರೆಂಡ್ಸ್. ಬರೀ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೇನ್ರಿ ಫ್ರೆಂಡ್ಸ್. ನೋಡ್ರಿ ಇವಾಗ ನಾವು ಎಲ್ಲಿ ಹೊಂಟಿಪ್ಪ ಅಂತ ಹೇಳಿದ್ರೆ ಮಸ್ತ್ ಆಗೈತೆ, ಮಸ್ತ್ ಆಗೈತೆ. ಈಗ ನಾವ್ ಎಲ್ಲಿ ಹೊಂಟಿಪ್ಪ ಅಂದ್ರೆ ಹುಬ್ಳಿ ಹೊಂಟಿವಿ ನೋಡ್ರಿ. ಯಾಕಂತ ಹೇಳಿದ್ರ ನಮ್ಮ ತಮ್ಮನಾಗ ಡ್ರೆಸ್ ತೊಗೊಳಕ್ ಹೊಂಟಿವ್ರಿ. ಆಕಿಗಂತ್ರ ಹಬ್ಬಕ್ಕೆ ಡ್ರೆಸ್ ಇಲ್ರಿ. ಈಗ ಡ್ರೆಸ್ ತೊಗೊಂಡು ಮತ್ತೆ ಬರ್ತೀವಿ. ಮತ್ತು ಶುರ್ಕುಂಬ ಸಾಮಾನನ್ನ ಅದವ್ರು ತೊಗೊಳೋ ಶುರ್ಕುಂಬ ಸಾಮಾನು ತೊಗೊಂಡು ಬರ್ತೀವಿ ನೋಡ್ರಿ ಫ್ರೆಂಡ್ಸ್.
ನಾವು ಕರೆಕ್ಟ್ ಟೈಮ್ ಬಂದ್ವಿ, ಕರೆಕ್ಟ್ ಟೈಮ್ ಬಸ್ಸು ಬಂತೆ.
ಇವಾಗ ನೋಡ್ರಿ ನಾವು ಬಸ್ನಾಗ ಹತ್ತು ಕುತ್ಕೊಂಡಿರಿ. ಬಸ್ ಒಳಗೆ ಟಿಕೆಟ್ ಚೆಕಿಂಗ್ ಮಾಡೋರು ಬಂದಾರ ನೋಡ್ರಿಪ್ಪ. ಅಂದ್ರೆ ಟಿಕೆಟ್ ಯಾರ್ಯಾರು ತೊಗೊಂಡಿಲ್ಲ ತೊಗೊಂಡಾರ ಏನಂತೇಳಿ
ನೋಡ ಹೆಂಗೆ ಅಂದು ಟಿಕೆಟ್ ಫ್ರೀ ಅದಾವ ಹೆಣ್ಮಕ್ಳಿಗೆ, ಆದರೂ ಹೆಣ್ಮಕ್ಳು ಟಿಕೆಟ್ ಆಧಾರ್ ಕಾರ್ಡ್ ತೋರಿಸಿಲ್ಲ, ಟಿಕೆಟ್ ತೊಗೊಂಡಿಲ್ಲ.
ತೊಗೊಂಡಿದ್ದಿಲ್ರಿ. ಹೌದ್ರಿ. ಎಲ್ಲಾರು ಬಸ್ನಾಗ ಪ್ರಯಾಣ ಮಾಡಕತ್ತಾರಂದ್ರ ಟಿಕೆಟ್ ತೊಗೊಂಡ ಪ್ರಯಾಣ ಮಾಡ್ಬೇಕ್ರಿ, ಹೌದಿಲ್ರಿ? ಅದು ಒಂದು ರೂಲ್ಸ್.
ಏನು ರೊಕ್ಕ ಇಲ್ಲ ಅನ್ನಲ್ಲ, ಎಲ್ಲ ಫ್ರೀ ಅಲ್ಲ, ಬರೀ ಆಧಾರ್ ಕಾರ್ಡ್ ತೋರಿಸಿದ್ರೆ ಟಿಕೆಟ್ ಕೊಡ್ತಾರೆ.
ಟಿಕೆಟ್ ಕೊಡ್ತಾರಿಪ್ಪ. ಈಗ ನೋಡ್ರಪ್ಪ ನಾವು ಸಿಬಿಟಿಗೆ ಬಂದು ಇಳಿದ್ರಿ. ಈಗ ಶಾಬ್ಜಾರ್ಗೆ ಹೋಗ್ಬೇಕಪ್ಪ ಅಂತ ಹೇಳಿದ್ರ ನೋಡ್ರಿ ಎಷ್ಟು ರಶ್ ಐತಿ, ಫುಲ್ ರಶ್ ಐತಿ ನೋಡ್ರಿ. ಹೆಂಗ ದಾಟ್ಬೇಕನ್ ಇದ್ರೊಳಗೆ ಗೊತ್ತಾಗೋಲ್ತ್ರಿ. ನಡ್ರಿ ಹೋಗೋಣ. ನೋಡ್ರಿ ಎಷ್ಟು ಗದ್ಲೈತಿ, ಫುಲ್ ರಶ್ ಅಂದ್ರೆ ರಶ್ ನೋಡ್ರಿ.
ಗದ್ಲ ಹೆಂಗೈತಿ ಯಾಕೆ ಹೇಳ, ಜನಗಳ ರೊಕ್ಕ ಭಾಳ ಐತಿ.
ಹಾಂ ಹೌದ್ರಿ, ರೊಕ್ಕ ಭಾಳ ಐತಿ, ಹಬ್ಬನ ಮುಂದೆ ಬಂತ. ಇಲ್ಲಿ ನೋಡ್ರಿ ರೋಡ್ನಾಗೆಲ್ಲ ಮತ್ತೊಂದು ಲೈನ್ ಹಚ್ಚಿಬಿಟ್ಟಾರ್ರಿ ಫುಲ್. ಯಾಕಂದ್ರೆ ಹಬ್ಬದ ಸಂಬಂಧ ರೀ 3 ಲೈನ್ ಹಚ್ಚಾರ ನೋಡ್ರಿ.
ಹಾಂ,
ಇಲ್ಲೇ ಹೋಗ್ತಾನ ದಾರ್ಯಾಗ ಒಂದ್ ಲೈನ್ ಹಚ್ಚಾರ. ಅದೇ ಎಷ್ಟ್ ಚಂದ ನೋಡ್ರಿ ಅವ.
ನಾ ಕೈ ಮಾಡತ್ತೀನಿ, ನಾವು ಕೊಡ್ತಾರಂತೇಳಿ welcome ಮಾಡಾಕ,
ಮಾರಕ್ ಮಾರಕ್ ಇಟ್ಟಾರ್ರಿ ಅವ್ರು.
ನಾನು welcome ಮಾಡಕಂತೀನಿ.
Welcome ಮಾಡಾಕಿಲ್ಲ ಹಾಕ್ಯಾರ ನೋಡ್ರಿ ಲೈಟ್. ಅಯ್ಯಯ್ಯ ನೋಡ್ರಿ ಇಲ್ಲಿ ಎಲ್ಲಾರ್ನ ಈಗ ಹೆಂಗ್ ಗದ್ಲ ಆಕತ್ ನೋಡ್ರಿ, ಹಂಗ ಎಬಿಸ್ ಎಬಿಸ್ ಕಳ್ಸಾಕ ನೋಡ್ರಿ ಇಲ್ಲಿ. ಫುಲ್ ರಶ್ ಅಂದ್ರ ರಶ್ ನೋಡ್ರಿ. ಹೌದಾ, ಎಂತ ಶಾ ಬಜಾರ್ನ ಮಾರ್ಕೆಟ್ ರೂಪಾಯಿ. ಯಾಕಂದ್ರ ಎಲ್ಲ ಸುತ್ತಲೂ ಹಳ್ಳಿಯರು. ಹಾ ಹಾ ಯಾಕಂದ್ರ ಸುತ್ತಲೂ ಹಳ್ಳಿಯರು ಬರ್ತಾರಲ್ರಿ ಹಬ್ಬಕ್ಕೆ ಅಂತ ಹೇಳಿ, ಹಂಗಾಗಿ ಫುಲ್ ಗದ್ಲ ಅಂದ್ರ ಗದ್ಲ ನೋಡ್ರಿಪ್ಪ ಶಾ ಬಜಾರ್. ಹಗ್ಲ ಏನ್ ಬಂದಿರಂಗಿಲ್ರಿ ಬಿಸಿಲೊಳಗ, ಈಗ ಸಾಯಂಕಾಲ ಟೈಮ್ ಅಲ್ರಿ. ಇನ್ ನೋಡ್ರಿ ಈಗ ಹೆಂಗ ತುಂಬತತ್ರಿ ಈಗ.
ಇಲ್ಲ ಏನ್ರ ಆಗಲಿ ಎರಡು ಚಡ್ಡಿ ತಗೊಳ್ಳೋದು.
ನೋಡ್ರಿ ಇಲ್ಲಿ ಡ್ರೆಸ್ ಒಂದಕ್ಕಿನ ಒಂದ್ ಸೂಪರ್ ರೀ.
ಹೌದು,
ಯಾಸ್ಮಿನ್ ತಗೊಂಡವಲ್ರಿ, ಅದ್ರ ಜೋಡಿ ಪರ್ಸ್ ಬಂದತ್ತಲ್ಲ. ಎಲ್ಲೋ ನೋಡ್ರಿ ನಮ್ಮ ಯಾಸ್ಮಿನ್ ಇಂಥದ್ರಾಗ ತಗೊಂಡಳ್ರಿ. ಈಗ ಇವು ಈಗ ಹೊಸ್ದಾಗಿ ಬಂದ್ಬಿಟ್ಟ ನೋಡ್ರಿ. ಈಗ ನೋಡ್ರಿ ನಾವ್ ಇಲ್ಲಿ ತಮ್ಮನಾಗ ಡ್ರೆಸ್ ತೊಗೊಳಕ್ ಬಂದೀವ್ರಿ. ಯಾವಾಗ ಇಲ್ಲಿ ಬಂದ್ರ ಇಲ್ಲೇ ತಗೊಂತೀವಿ ನಾವು ಡ್ರೆಸ್ ತಮ್ಮನಾಗ, ಅಂದ್ರೆ ಚೆನ್ನಾಗಿರ್ತಾವ್ರಿ ಕ್ವಾಲಿಟಿ ಅವೆಲ್ಲ. ಅದಕ್ಕೆ ಇಲ್ಲಿ ತಗೊಳಕತ್ತೀವಿ ನೋಡ್ರಿ ನಾವು. ನೋಡೋಣ್ರಿ ಇಷ್ಟ್ರೊಳಗ.
ಬ್ರ್ಯಾಂಡ್ ಬಿಡ ಇವು.
ಹಾಂ.
ಬ್ರ್ಯಾಂಡ್ ಇಲ್ಲ ಇವು. एक बार तुम्हें दिखाए दुकान भीड़ रहती मुझे.
ಈಗ ನೋಡ್ರಿಪ್ಪ, ನಾವ್ ಇಲ್ಲಿ ತಮ್ಮನ್ನಾಗ ಡ್ರೆಸ್ ತಗೊಳಕ್ ಬಂದೀವ್ರಿ. ಅವೇನೋ ಈಗ ಹೊಸ್ದಾಗ್ ಬಂದಾವಂತ್ರಿ ಇಲ್ಲಿ. ಇವ ಎಲ್ಲ ಅದ್ರ ಜೋಡಿ ಪರ್ಸ್ ಅಂತ್ರಿ. ಇವ ನಮ್ಮ ಈ ಕ್ಯಾಸ್ಮಿನ್ ತಗೊಂಡಾಳ, ಇಂತ ತಗೋಬೇಕಂತೇಳಿ ನಿಂತಾಳ್ರಿ ಈಕಿ.
बाद में कर लो, अभी हमें शाम का भी लेना बोल रहे नहीं करो.
ನೋಡೋಣ್ರಿ ಯಾವ ಡ್ರೆಸ್ ತಗೊಂತಾಳ. ನೋಡ್ರಿ ಫ್ರೆಂಡ್ಸ, ಗದ್ದಲ ಎಷ್ಟ್ ಐತಪ್ಪ ಅಂತ ಹೇಳಿದ್ರ ಸಿಕ್ಕಾಪಟ್ಟೆ ಗದ್ದಲ ಐತ್ರಿ. ಈಗಂತೂ ನೋಡ್ರಿ ಸಾಯಂಕಾಲ ಆದಂಗಲ್ಲ ನೋಡ್ರಿ, ಜನರು ಜನ್ರ, ಎಲ್ಲಿ ಹೋಗ್ಬೇಕನ್ನೋದ ಗೊತ್ತಾಗಂಗಿಲ್ರಿ. ಸಿಕ್ಕಾಪಟ್ಟೆ ಗದ್ದಲ ರೀಪ. ನೋಡ್ರಿ ಅಲ್ಲಿ ಬಾಂಡೆ ಸಾಮಾನ ಅವು ಎಲ್ಲಿ ನೋಡಿದ್ರಲ್ಲಿ ಗದ್ದಲ. ಇವು ನೋಡ್ರಿ ಅಲ್ಲಿ ಪ್ಲಾಸ್ಟಿಕ್ಕಿನ.
ನೋಡ್ರಿ, ಹುಬ್ಬಳ್ಳಿ ಒಳಗೆ ರಶ್ ಅಂತೂ ಸಿಕ್ಕಾಪಟ್ಟೆ ಐತಿ. ಸಿಕ್ಕಾಪಟ್ಟೆ ಯಾಕೆ ಐತಿರಪ್ಪ ಅಂತೇಳಿ ನಿಮಗೆಲ್ಲ ಗೊತ್ತೈತಿ. ಈಗ ಮುಂದೆ ರಂಜಾನ್ ಐತ್ರಿ, ರಂಜಾನಕ್ಕೆ ಎಲ್ಲರೂ ಶಾಪಿಂಗ್ ಮಾಡ್ತಾರೆ. ಎಲ್ಲಿ ನೋಡ್ರಿ, ಯಾ ನಮೂನಿ ಗದ್ದಲ ಐತ್ರಿಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಗದ್ದಲ ಐತಿ. ಈಗ ನಾವಂತೂ ಅರ್ಬಿ ತೊಗೊಂಡ್ವಿ ತಮನ್ನಾಗ, ಬರೀ ತಮನ್ನ ಅಷ್ಟೇ ತೊಗೊಂಡ್ವಿ, ಮತ್ತೆ ಯಾರು ತೊಗೊಂಡಿಲ್ಲ. ಈಗ ನೆಕ್ಸ್ಟ್ ಏನೀಗ ಶುರ್ಕುಂಬ ಐಟಮ್ ಏನ? ರಂಜಾನ್ ಒಳಗೆ ನೋಡ್ರಿ, ಶುರ್ಕುಂಬ ಅಂದ್ರೆ ಭಾರಿ ಫೇಮಸ್, ಪ್ರತಿಯೊಂದು ಮನ್ಯಾಗ ಮಾಡೋ ಮಾಡ್ತಾರೆ. ಸೊ ಶುರ್ಕುಂಬ ಮಾಡುವಂಥ ಐಟಮ್ ನೋಡ್ರಿ ಎಲ್ಲ ಇವು. ಇಲ್ಲಿ ಉತ್ತತ್ತಿ ಅದಾವು. ಇವೇನಪ್ಪ ಇವು? ಕಲ್ಲಂಗಡಿ ಬೀಜ ಇವು? ಕಲ್ಲಂಗಡಿ ಬೀಜ. ಆಮ್ಯಾಗ ಇಲ್ಲಿ ದ್ರಾಕ್ಷಿ, ಬದಾಮ ಎಲ್ಲ ಅದಾವ. ಈಗ ಸುಲ್ತಾನಿಗೆ ಏನರ ಇದ್ರಾಗ ಬಿಟ್ಟಿಪ್ಪ ಅಂತ ಹೇಳಿದ್ರೆ ಸುಲ್ತಾನ್ 10 ನಿಮಿಷನಾಗ ಅಂದ್ರಲ್ಲ ತಿಂದು ಖಲಾಸ್ ಮಾಡ್ಬಿಡ್ತಾನೆ ನೋಡ್ರಿ, ಖಾಲಿ ಮಾಡ್ಬಿಡ್ತಾನೆ. ಹೆಂಗಂದ್ ಗುಂಪಿ ಸುಮ್ಮನೆ? ಗುಂಪಿ ಹೆಂಗಂತೆ? 20 ರೂಪಾಯಿ ತಗೊಂಬೇಡ, ಮೂರು ಮೂರು ಗುಂಪಿ.
क्या तो पकड़ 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 मैं 8 दिन के पकड़ देना तुम्हें ना।
ಈಗ ಬಚಾತೆ ಯಾವ ಮತ್ತೇನೆ?
ಒಂದಿಲ್ಲ.
ಅಕ್ರೋಟ್, ಬದಾಮ್, ಕಿಸ್ಕಾ ಪಿಸ್ಕಾ. ಇವೇನ ಶಾಂಕಿ ಪ್ಯಾಕೆಟ್ ಹೆಂಗಂದಂತೆ? ಆಫರ್ ಏನದ? ಒಂದು ತೊಗೊಂಡು ಒಂದು ಫ್ರೀ ಏನೇ? ಹಾಂ, ಆಫರ್ ಏನಿಲ್ಲ. ಇಲ್ಲಿ ನೋಡ್ರಿ, ಚಪ್ಪಲ್ ಮಾತ್ರ ಸೂಪರ್ ಅದಾವ. ಏನೇ ಚಪ್ಪಲ್ ಸೂಪರ್ ಅದಾವ, ಆದ್ರೆ 4 ದಿನ ಅಷ್ಟೇ ಇವು.
क्या साइज में? हाँ, ले छोटी
ತಮನ್ನ, ಕ್ಯಾ ಸೈಜ್?
आता ले, ये आता है इसे मेरे हिसाब से शॉर्ट आता है साइज.
ಇದು ಏನು ಚೈನ್ ಸುಮನ್? ಚೈನ್ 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 ಕೆವಾಯ?
Necklace necklace.
Necklace है.
ನೆಕ್ಲೆಸ್ ಮಸ್ತ್ ಅದಾವಲ್ಲ ಇವು. ಈಗ ನೋಡ್ರಿ, ಈಗ ಎಲ್ಲಿ ಬಂದೀವ್ರಿಪ್ಪ ಅಂದ್ರೆ ಮದರಂಗಿ ಕೋನ್. ರಂಜಾನ್ ಒಳಗೆ ಮದರಂಗಿ ಹಚ್ಲಿಕ್ಕಂದ್ರೆ ಹಬ್ಬ ಆಗೋದಿಲ್ಲ ಅಲ್ರಿ? ಹಾಂ, ನೀವು ಹಚ್ತೀರ ಮತ್ತೆ? ನೀವು ಹಚ್ತೀರಿ? ಹಾಂ, ಅವರು ಹಚ್ತಾರಂತೆ. ಇಲ್ಲಿ ನೋಡ್ರಿ, ಕೋನ್ ಒಳಗೆ ಎಷ್ಟು ನಮೂನಿ ಕೋನ್ ಅದಾವ, ಎಲ್ಲ ಕೋನ್ ಅದಾವ ನೋಡ್ರಿ ಇಲ್ಲಿ.
ಏಕ್ they.
50 ಅಂತೇನೆ ಚಾಚಾ ಸ್ಕ್ಯಾನ್ದು. ಇಲ್ಲಿ ನೋಡ್ರಿ, ಚಮಚ ಅದಾವ. ಇದು ಕಲ್ಲಂಗಡಿ ತಿನ್ನೋ ಚಮಚ ಇದೆ, ಕಲ್ಲಂಗಡಿ, ಆಮ್ಯಾಗ ಮ್ಯಾಗಿ ಅವೆಲ್ಲ ಇದೆ. ಗ್ಲಾಸ್ ಒಳಗೆ ಹಾಲು, ನೀರು, ಸುರ್ಕುಂಬ. ಲೇ ಸುರ್ಕುಂಬ ಇವಲ್ಲು, ಸುರ್ಕುಂಬ ಇಲ್ಲದ ನೋಡು. ಸುರ್ಕುಂಬ ಹೆಂಗೆ ಹೇಳ, ಚಮಚ ತಗೊಂಡ್ರೆ ಒಂದು ಕೊಟ್ರ ಫ್ರೀ ಕೊಡ್ತಾರ ಅವ್ರು ಅಲ್ರಿ?
ನಾವು ಬರ್ತಿಲ್ಲ ಮಾಡಿ ಕೊಡಾಕ್ರಿ.
ನೀವು ಬರ್ತೀರಿ? ಮಯ ಚಲೋ ಆದ್ರಿಪ್ಪ ಹಂಗಂದ್ರೆ. ಈಗ ನೋಡ್ರಿ, ತಮ್ಮನ್ನಾಗ ನಾವು ಡ್ರೆಸ್ ಅಂತ ತೊಗೊಂಡ್ವಿ, ಮೆಹಂದಿ ಕೋನ್ ತೊಗೊಂಡ್ವಿ, ಸುರ್ಕುಂಬ ಸಾಮಾನು ತೊಗೊಂಡ್ವಿ. ನೆಕ್ಸ್ಟ್ ಏನೀಗ ತಮ್ಮನ್ನಾಗ ಶೂ ಏನು? ತಮ್ಮನ್ನಾಗ ಶೂ ಅಲ್ಲಿ ಕೇಳಿದ್ವಿ, ರೇಟ್ ಭಾಳ ಆತಲ್ಲ ಅದು.
ಇವನ್ ತೊಗೊಳಕಂತ.
ನಿಂತು ಹೋತಾಳ.
ಕರೆಕ್ಟ್. ಅಬೇಕ ನಂಬರ್ ಬಡಾ ದೀಜಿಯೆ.
ಏನು ಅಂಗಡಿ ಯಾಕೆ ಸುಮ್ ಕುಂತಿಲ್ಲ ಯಾಕೆ? ಇವ ನೋಡಿವ ಅಂಗಡಿ ಹಾಕಿ ಏನೋ ಸುಮ್ ಕುಂತ ಬಿಟ್ಟಾನೆ.
ವ್ಯಾಪಾರ ಆಗೋಲ್ತೇನ್ರಿ ಪಾಪ.
ಹೌದು, ಅದಕ್ಕೆ ಬಂದು ಓಪ ನಾವು ಅಲ್ಲಿಂದ ಇಲ್ಲಿ ಮಠ ನಿನ್ನ ಕಡೆಯಿಂದ ಬಂದೇವು ವ್ಯಾಪಾರ ಮಾಡ್ಬೇಕಂತೇಳಿ. ಮಕ ತೋರಿಸು. ಅಲ್ಲಿ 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 ಹುಡುಗ ನಾಚ್ಕೊಂತ ನೋಡ. ಸುಲ್ತಾನ ಗದ್ಲ ಹಂಗತ್ತು?
ಗದ್ಲ ಬಾ ಕಡಿಮೆ ಐತಿ ಮಾಮ.
ಕಡಿಮೆ ಐತಿ.
ಕಡಿಮೆ ಐತಿ.
ಈಗ ನೋಡ್ರಿ, ರಂಜಾನ್ ಮುಗಿಯ ಮಟಾನು ಗದ್ಲ ಹಿಂಗೆ ಇರ್ತೈತಿ.
ನಾವು ನಿಂತ್ರು ಹಿಂದಿನ ಡುಕ್ಸಿದ್ರ ಆರಾಮ್ ಮುಂದಕ್ಕೆ.
ಹಾಂ. ಮಂದಿ ನಮಗೆ ದೂಸ್ಕೊಂತ ಕರ ದೂಸ್ಕೊಂತ ಬರ್ತಾರಲ್ಲ. ಗದ್ಲ ವಾರ ಐತಿ ನೋಡ್ರಿಪ್ಪ. ಅಂಗಡಿ ಸಿಕ್ಕಾಪಟ್ಟೆ ಅದಾವು, ಅಂಗಡಿನೂ ಅಷ್ಟು ಅದಾವು, ವ್ಯಾಪಾರ ಮಾಡೋರು ಅಷ್ಟು ಅದಾರ. ಏ ಕಾಜಿನ ಮಾಡಿ ನೀವು ಖನ್ ಖನ್ ಅನ್ನತ್ತಾನ ಕೆಬ್ಬನದ್ದು. ಕಾಜು ಅಲ್ಲ, ಕೆಬ್ಬನೂ ಅಲ್ಲ, ಮತ್ತು ಬಂಗಾರದು ನೀವು.
ಯಪ್ಪ, ಈಗ ಶಾ ಬಜಾರ್ ದಾಟಿ ನಾವು ಈಗ ಎಲ್ಲಿ ಬಂದಿಪ್ಪ ಅಂದ್ರ ದುರ್ಗದ ಬೈಲ್ನಾಗ ಬಂದಿರಿ. ದುರ್ಗದ ಬೈಲ್ನಾಗನು ಅಷ್ಟ ಗದ್ಲ ಐತ್ರಿಪ್ಪ, ಫುಲ್ ಗದ್ಲನ ಗದ್ಲ. ಅಲ್ಲಿ ತಿಕ್ಕಾಡ್ಕಂತ ಬರೋದ್ರಾಗ ಅಂದ್ರ ಸಾಕ್ ಸಾಕಾತ.
ಸಾಕ್ ಸಾಕಲ್ಲ ಮಾಮಿ, ಇವತ್ತು ಗದ್ಲೆ ಗದ್ದ ಕಡಿಮೆ ಸ್ವಲ್ಪ.
ಎಷ್ಟು ಗದ್ಲ ಐತ ಸುಲ್ತಾನ, ನಾವು ಮುಂದ್ ಹೋಗೋದ ಬೇಡ ನೋಡ, ಅವರ ದುಡ್ಡು ಬರ್ತಾರ,
ಅವ್ರ ಡುಕ್ಸಿದ್ರ ಸೀದಾ ಅವ್ರ ಮುಂದೆ ಹೋಗಿ ನಿಂತು ಬಿಡ್ತೇವೆ ನಾವು.
ಸುಮ್ಮನೆ ಅಜ್ಜಾರ್ ನಮ್ಮ ಸಬ್ಸ್ಕ್ರೈಬರ್ ಅಂತೆ, ಅದಕ್ಕೆ ಅವರ ಫ್ರೀ ಕೊಡತ್ತಾರೆ. ಏನು ಚಾಪಿ ಅಲ್ತೋ? ಏ ರಂದಲೇ ಮಾ ಸನೇ ಬಲ್ಲ ಲೇ ಲೇ ಅಲ್ಲೇ ಚೆನ್ನ ಚಾಪಿ ಹೆಂಗಂತೀವ?
100 ರೂಪಾಯಿ.
100 ರೂಪಾಯಿ ಒಂದಂತೆ.
ಇವು ನೋಡ್ರಿ ಡ್ರೆಸ್ ಪೀಸ್ ಇವು ಎಷ್ಟು ಚಂದ ಅದ ನೋಡ್ರಿ ಇವು. ಇಲ್ಲೆಲ್ಲ ಮತ್ತೆ ಮಸಾಲೆ ಸಾಮಾನು ರೀ ಇಲ್ಲಿ ಎಲ್ಲ ನೋಡ್ರಿ. ಎಲ್ಲಿ ಬೇಕಲ್ಲಿ ಗದ್ಲನ ಗದ್ಲ, ಮಸಾಲೆ ಸಾಮಾನು ಕಡೆ ಗದ್ಲ.
ನೋಡ್ರಿ, ಗದ್ದಲ ಅಂತೂ ಭಾಳ ಇತ್ತು. ಚಂದಾಗಿ ಶಾಪಿಂಗ್ ಮಾಡೋಕ್ಕಾಗಲಿಲ್ಲ. ಶಾಪಿಂಗ್ ಅಂದ್ರೆ ಭಾಳ ತೊಂದಿಲ್ಲ ಏನು ನಾವು.
ಏನ್ ತಗೊಂಡಿಲ್ರ ತಮನಾಗ ಅಂಗಿ.
ತಮನ್ನಾಗ ಒಂದು ಡ್ರೆಸ್, ತಮನ್ನಾಗ ಚಪ್ಪಲ್, ಎಲ್ಲ ತಮ್ಮನ ಶಾಪಿಂಗ ಬರೀ ಇವತ್ತು.
ಹಾಂ, ಸಿರ್ಕೊಂಬ ಸಾಮಾನು ನಮ್ದಂದ್ರೆ ಸಿರ್ಕೊಂಬ ಸಾಮಾನ ಎರಡು ಚಾಪಿ.
ಅಷ್ಟೇ. ಆಮ್ಯಾಗ ಅಲ್ಲಿ ಚಂದಾಗಿ ಬ್ಲಾಗ್ ಮಾಡೋಕೆ ಆಗಂಗಿಲ್ಲ ರೀ, ಯಾರಿಗೂ ಆಗಂಗಿಲ್ಲ. ಯಾಕಂದ್ರೆ ಗದ್ದಲನ ಅನುಮಾನ ಐತೆ ಅಲ್ಲಿ.
ಗದ್ದಲ್ದಾಗ ಹೋಗಿ ಹೊರ ಬರೋ ಮಟ ಅಂದ್ರ ಸಾಕು ಸಾಕಾಗಿ ಹೋಗತ್ತ.
ಗದ್ದಲ ಹಾಂ, ಮೊದಲು ಸಿಕ್ಕಾಪಟ್ಟಿ ಜಳ.
ಹಾಂ, ಒಬ್ರಕನ ಒಬ್ರು ಹಂಗ ತಿಕ್ಕಾಡ್ತಾರಿಪ್ಪ.
ಆಮ್ಯಾಗ ಇನ್ನೊಂದು ಹೆಂಗೆ ಬರ್ತೇನೆ, ಜೇಬಿನಾಗ ರೊಕ್ಕ ಇದ್ರೆ ಎಂಥದ್ದು ಗದ್ದಲಿರಿ, ಎಂಥದ್ದು ಜಳ ಇರಲಿ, ಒಟ್ಟು ಏನು ಅನ್ಸಂಗನೇ ಇಲ್ಲ ಅದು. ಅಲ್ಲ, ಜೇಬಿನಾಗ ರೊಕ್ಕ ಎಲ್ಲ ಚಾಲು ಆಕೈತಿ, ಜಳ ಚಾಲು ಆಕೈತಿ, ಹೊಟ್ಟೆನೂ ಚಾಲು ಆಕೈತಿ, ಹೊಟ್ಟೆ ಹಸಿತೈತಿ, ಹೌದಿಲ್ಲ?
ಜೇಬ್ನಾಗ ರೊಕ್ಕ ಖಾಲಿ ಆಗದ್ರ ಜಳ. ಹಾಂ
ಹ್ಞೂ ಬರ್ರಿ, ಪಟ ಪಟ ಹೋಗೋಣ. ಎಲ್ಲರ ಲಸ್ಸಿ ಏನಾರ ಕುಡೀನೆ, ಸೀದಾ ಬಸ್ ಹತ್ತಿ ಮನೆಗಡೆ ಹೋಗೋಣ ಅಂತ.
ಹಾಂ ರೀ, ಹೋಗ.
ಇಲ್ಲಿ ನೋಡ್ರಿ, ಇಲ್ಲಿ ಬಂದಾರ ನೋಡ್ರಿ ಕಳ್ರಿ. ಯಾವ ಕಳ್ರಿಪ್ಪ ಅಂದ್ರೆ ಸಫಿಯಾ, ಇಲ್ಲಿ ನೋಡ್ರಿ, ಫಸ್ಟ್ ಕಳ್ಳಿ ಈಕಿ, ಆಮ್ಯಾಗ ನೆಕ್ಸ್ಟ್ ಕಳ್ಳಿ ಯಾರನ್ನ ಜೈರಾ ಅಲ್ಲ ನೋಡ್ರಿ. ಅಯ್ಯೋ, ಮೂರು ಮಂದಿ ಕಳ್ರೆ ಇಲ್ಲೇ ಅದಾರ ಇವ್ರೆ. ಏನೇನು ಕಳ್ಳು ಮಾಡ್ರ ಗೊತ್ತಿಲ್ಲ, ಬ್ಯಾಗ್ ಮಾತ್ರ ತುಂಬ್ಯಾ ಬಿಡ. ಇವು ನೋಡ್ರಿ, ಇವೇನಂತ ಗೊತ್ತಾಗೋಲ್ಲ ನನಗೆ. ಸುಲ್ತಾನ್ ಏನೋ ಇವು? ಅಣ್ಣ ಏನ್ರಿ ಇವು? ಅದ ಏನ್ರಿ ಇವು? ಹಾಂ, ಸೂಪರ್ ಅದಾವ್ರಿ. ನೀನು ಮಾರ್ಕೆಟ್ ಮಾಡಿ ಸುಸ್ತಾತೆ, ನೀನು ಚೆಕ್ ಮಾಡತ್ತಿ ಬ್ಯಾಗ್ ಒಳಗೆ ನೀರು ಆತೇನ?
ನೀರ್ ನೀರ್.
ಮಾರ್ಕೆಟ್ ಮಾಡಿ ಸುಸ್ತಾತೆ. ಈಗ ತಂಡ ತಂಡ ಕೂಲ್ ಕೂಲ್ ಹೋಗಾಕ ಲಸ್ಸಿ ಕುಡಿದಾನೆ ಈಗ. ನೋಡ್ರಿ, ಲಸ್ಸಿ ಅಂಗಡಿ ಐತಿ. ಎಲ್ಲ ಮಾರ್ಕೆಟ್ ಆಗಿ ಎಲ್ಲ ಜೇಬಿನಾಗ ರೊಕ್ಕ ಖಾಲಿ ಆದ್ಮ್ಯಾಗ ಜಳ ಜಳ ಹತ್ತೋಬೇಕಾದ್ರೆ ಇಲ್ಲಿ ಬಂದು ಲಸ್ಸಿ ಕುಡ್ದು ತಂಡ ತಂಡ ಆಗಿ ಹೋಗ್ಬೇಕು ನೋಡ್ರಿ ಇಲ್ಲಿ.
ಈಗ ನೋಡ್ರಿಪ್ಪ, ಲಸ್ಸಿ ಅಂತ ರೆಡಿ ಆದವ್ರಿ. ಈಗ ಕುಡ್ದು ಹೋಗೋಣ್ರಿ. ಬಸ್ ಎಷ್ಟು ರಶ್ ಅದಾವ ಏನೋ ಗೊತ್ತಿಲ್ರಿ ಒಟ್ಟು, ನೋಡೋಣ್ರಿ. ಈಗ ನೋಡ್ರಿ, ನಾವಿಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತೀವ್ರಿಪ್ಪ.
ಬಸವಣ್ಣ ಸಿಗುಟಿ ಇದೆ.
ಅದ ಅಲ್ಲೇ ಬಂದು ನಿಂತೀವಿ. ಈಗ ತಾಜ್ನಗರ್ ಬಸ್ ಕಾಯಕತ್ತೀವಿ.
ಅಬ್ಬಿಯಾಗಿ ಆಗತ್ತೈತೆ ಮಾಮಿ.
ಹಾಂ, ಹೋತಂತ ಇಲ್ಲಿ ನಿಂತವಪ್ಪ. ಇವು ಎಲ್ಲಿ ಹೋಕವೆ ನೀವು?
ಹೋದ್ಮ್ಯಾಗ ಬರಬೇಕಲ್ಲ ಮತ್ತೆ ವಾಪಸ್.
ಹಾಂ, ಅದ್ರ ಬಲನ್ರಿ
ಬಲೂನ್ ನ್ಯಾಕ್ ಬಲೂನ್ ಅದು,
ಎಷ್ಟು ಚಂದ ಕಾಣತತ್ ನೋಡ್ರಿ ಅದು.
ಬಲೂನ್ ನ್ಯಾಕ್ ಬಲೂನ್, ಹಾರ್ಟ್ ಬಲೂನ್. ನೀ ಏನು ಆರಾಮ್ ಕುಂತಲ್ಲ?
ಸಾಕು ಸಾಕಾದ.
ಹುಬ್ಬಳ್ಯಾಗ ಒಂದು ಐಟಮ್ ಬಿಟ್ಟು ಬಂದ್ಬಿಟ್ಟಿವಿ ನಾವು, ನೆನಪ ಹಾರ್ಬಿಟ್ಟಿವಿ ಅಲ್ಲಿ.
ಏನ್ರಿ
ಕನ್ನಡಿ
ಕನ್ನಡಿ
ಕನ್ನಡಿ ತೊಗೊಂಡು ನೆನಪು ಹರಿಲ್ಲ.
ತಗೊಂಡ ಇಲ್ಲ ಕನ್ನಡಿನ.
ಹಾಂ, ತೊಗೊಂಡೇ ಇಲ್ಲ. ನಿನಗೂ ನೆನಪಿಲ್ಲ, ನನಗೂ ನೆನಪಿಲ್ಲ, ತಮ್ಮಣ್ಣಗೂ ನೆನಪಿಲ್ಲ.
ಆ ಗದ್ದಲ್ದಾಗ ಏನ್ ನೆನಪು ಮಾಡ್ಬೇಕು, ಏನ್ ಬಿಡ್ಬೇಕು, ಯಾವಾಗ ಹೊರಗೆ ಬಂದೇವಪ್ಪ ಅನ್ನಂಗ ಆಕತೈತಿ ಜೀವ. ಅದ್ರ ನಾ ಅಂತ ಸಿಕ್ಕ ಬದಲಾಕತ್ಬಿಟ್ಟಿನ ಅವ್ರ ಮಧ್ಯೆ.
ಅದಕ್ಕೆ ಯಾವಾಗಲೂ ಜೀವ ಹೂವಾಗಿದೆ ಇರ್ಬೇಕು ಅಂದ್ರೆ ಚಿಕ್ಕೊಂದು ಒದ್ದಾಡಂಗಿಲ್ಲ. ಈಗ ನಡಿ, ಪಟ್ ಪಟ್ ಹೋಗೋಣ.
ಮತ್ತೆ ಹೋಗೋಣ.
ಹಾಂ, ತಳಗೆ ಹೋಗೋಣ.
ಎಲ್ಲ ಹುಬ್ಳಿಗೆ?
ಹಾಂ, ಹುಬ್ಬಳ್ಳಿಗೆಲ್ಲ ತಳಗೆ ಹೋಗೋಣ.
ಹುಬ್ಳಿಗೆ.
ಅಮ್ಮನ ಕಡೆ ಹೋಗಿ ಅಮ್ಮಗೆ ಭೇಟಾಗಿ, ಅಮ್ಮ ಕರೆದಾಳ, ಏನೋ ಕೆಲ್ಸದಂತೆ.
ಹ್ಮ್.
ನೋಡಿ, ಪಟ ಪಟ ಹೋಗಿ ಸಟ ಸಟ ಬರೋಣಂತೆ. ಅಲ್ಲೇ ಕೇಳೋಣಂತೆ, ಬಾಂಡೆ ಸಾಮಾನು ಅಂಗಡಿ ಒಳಗೆ ಏನಾರ ಕನ್ನಡಿ ಇತ್ತಪ್ಪ ಅಂದರೆ.
ಅಮ್ಮ, ಏನು ಮನೆಗೆ ಹೊಂಟ್ರಿ?
ಹಾಂ, ಹೇಳುವ. ಮನೆಗೆ ಹೋಗಕತ್ತೇನ್ವಾ.
ವ್ಯಾಪಾರ ಆತ್ರಿ?
ಆತ್ ನೋಡುವ.
ಅಮ್ಮ, ಇವತ್ತು ಒಬ್ರು ಉಡಿ ಕಟ್ಟಕ್ಕೆ ಹೇಳಿದ್ರಿ, ನಿನ್ನೆ ಹೇಳಿದ್ರಿ ಅವ್ರು.
ಹಾಂ.
ಮತ್ತೆ ಹೆಂಗ್ರಿ?
ನಾಳೆ ಕಟ್ಟನ್ ಬೇ.
ನಾಳೆ ಕಟ್ಟನ್ರಿ?
ನಾಳೆ ಮುಂಜಾನೆ ಕಟ್ಟನ್.
ಹೌದ್ರಿ?
ಹಾಂ.
ಹಂಗ ನಾಳೆ ಬೆಳಗ್ಗೆ ಅವ್ರು ಕಳ್ಸ್ಯಾರ ಎಲ್ಲ ವಾಟ್ಸಪ್ ಒಳಗೆ ರೀ.
2 ಸಲ ಆಗ್ಯಾವ, ಹೆಸರೆಲ್ಲ ಹೇಳು. ಕಳ್ಸ್ಯಾರ.
ಹಾಂ.
ನಾಳೆ ಬಂದು ಸಂಜೆ ಮುಂದೆ ಕಟ್ಟಿಬಿಡು.
ನಾಳೆ ಸಂಜೆ ಮುಂದೆ ರೀ?
ಹಾಂ, ಕಟ್ಟು.
ಹ್ಞೂ, ಆತು.
ಆವ.
ಹಾಂ, ಹಂಗೆ ಹೋಗಿ ಬರ್ತೇವೆ ತಗೋರಿ ನಾವು.
ಹ್ಞೂ. ಹೋಗಿ ಬರ್ರಿ, ಮನೆಗೆ ಹೋಗಿ ಬರ್ರಿ ಈಗ ನೀವು.
ಹಾಂ ಹಾಂ, ಅದಕ್ಕೆ ನೀವು ಕರೆದಿದ್ರಲ್ರಿ, ಬಂದಿದ್ದೀರಿ ನಾವು.
ಆವ. ಹ್ಞೂ. ಹೌದು, ಮತ್ತೆ ಬಂದಿದ್ರಿ. ಮತ್ತೆ ನಾಳೆ ಹೋಗೋದು ಬ್ಯಾಡ ತಗೋ ಅಲ್ಲಿಗೆ.
ಹಾಂ.
ನಾಡ್ದು ಹೋಗಂತ್ರಿ.
ಹಾಂ, ಆತು ತಗೋರಿ.
ಆವ.
ಹಾಂ.
ಹ್ಞೂ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.